ಬೆಳಗಾವಿ ಬೆಳಗಾವಿ ಭಾರತ ವೈಭವ ದಿನಪತ್ರಿಕೆ ಹಾಗೂ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ. ಹೌದು, ಭಾರತದ ಭಾರತ ವೈಭವ ದಿನಪತ್ರಿಕೆ ಹಾಗೂ ಬಿ ಫೈವ್ ನ್ಯೂಸ್ ಡಾಕ್ಟರ್ ಶ್ರೀ ಪ್ರಶಾಂತ್ ರಾವ್ ಐಹೊಳೆಯವರ ಸಂಪಾದಕೀಯ ನೇತೃತ್ವದಲ್ಲಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಿನ್ನೆ ಸಾಯಂಕಾಲ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಸ್ಟಾರ್ ಇಫಾ ಹೋಟೆಲ್ನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಸಂಪಾದಕರಾದ ಶ್ರೀ ಪ್ರಶಾಂತ್ ರಾವ್ ಐಹೊಳೆಯವರು ಭಾರತ ವೈಭವ ದಿನಪತ್ರಿಕೆಯನ್ನು ಪ್ರಾರಂಭಿಸಿದ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದರು. ಇದೇ ಸಂದರ್ಭದಲ್ಲಿ ಅಬಕಾರಿ ಸಚಿವರಾದ ಶ್ರೀ ಬಿ ಆರ್ ತಿಮ್ಮಾಪುರೆ, ಮೇಜರ್ ಸಿದ್ದಲಿಂಗ ಹಿರೇಮಠ್ ಹಾಗೂ ಡಾಕ್ಟರ್ ಮಂಜುನಾಥ್ ಇವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯದ ನೂರಾರು ಸಂಖ್ಯೆಯಲ್ಲಿ ಭಾರತ ವೈಭವ ವರದಿಗಾರರ ಉಪಸ್ಥಿತಿಯಲ್ಲಿ ರಾಜ್ಯ ಹಾಗೂ ಜಿಲ್ಲೆ ಮತ್ತು ತಾಲೂಕು ಬೆಸ್ಟ್ ರಿಪೋರ್ಟರ್ ಅನ್ನಾಗಿ ಪ್ರತಿಷ್ಠಿತ ಅವಾರ್ಡ್ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಆರ್ ವಿ ತಿಮ್ಮಾಪುರ, ಅಬಕಾರಿ ಸಚಿವರು ಬೆಂಗಳೂರು, ಶ್ರೀಮತಿ ಆಶಾ ಪ್ರಶಾಂತ್ ರಾವ್ ಐಹೊಳೆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಬೆಳಗಾವಿ, ಮೇಜರ್ ಸಿದ್ದಲಿಂಗ ಹಿರೇಮಠ್ ಹುಬ್ಬಳ್ಳಿ, ಡಾಕ್ಟರ್ ಮಂಜುನಾಥ್ ಮುದಕನಗೌಡರ, ಖ್ಯಾತ ವೈದ್ಯರು ಬೈಲಹೊಂಗಲ, ಶ್ರೀಮತಿ ಬಂಗಾರೆವ ನಿವೃತ್ತಿ ಐಹೊಳೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಾವಸಾಬ್ ನಿವೃತ್ತಿ ಐಹೊಳೆ, ಪುರಸಭೆ ಅಧ್ಯಕ್ಷರು ಅಥಣಿ, ಶ್ರೀಮತಿ ವಿದ್ಯಾ ರಾವಸಾಬ್ ಐಹೊಳೆ, ಪುರಸಭೆ ಸದಸ್ಯರು ಅಥಣಿ, ಸುರೇಶ್ ಪಾಟೀಲ್ ಕಾಂಗ್ರೆಸ್ ಮುಖಂಡರು, ವಿನಾಯಕ ಬಾಗಡಿ ಕಾಂಗ್ರೆಸ್ ಮುಖಂಡರು, ದಿವ್ಯ ಸಾನ್ನಿಧ್ಯ ಶ್ರೀ ಮಹಾವೀರ್ ದೇವರು ಅಲ್ಲಪ್ರಭು ಆಶ್ರಮ ಹಲಿಂಗಳಿ, ತಾಲೂಕು ರಬಕವಿ ಬನಹಟ್ಟಿ, ಜಿಲ್ಲಾ ಬಾಗಲಕೋಟೆ ಹಾಗೂ ಎಲ್ಲ ಜಿಲ್ಲೆಯ ತಾಲೂಕಿನ ವರದಿಗಾರರು. ನಿರೂಪಣೆ ದಿಶಾ ಪ್ರಶಾಂತ್ ರಾವ್, ವಂದನೆ ಬಸವರಾಜು. ವರದಿ S M nine T V Kannada news Belagavi. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ನಮ್ಮೆಲ್ಲರ ನೆಚ್ಚಿನ ಸಚಿವರು ಅಬಕಾರಿಯವರೇ, ಯಾಕಂದ್ರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಲೋಕೋಪಯೋಗಿ ಸಚಿವರು ಆಗಮಿಸಬೇಕಿತ್ತು. ಅವರು ಕೋಲಾರದಲ್ಲಿ ಕಾರ್ಯಕ್ರಮ ಇರುವುದರಿಂದ ಬರೋದಾಗಲಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಶ್ರೀಮತಿ ಆಶಾ ಐಹೊಳೆ ಅವರು ಆಗಮಿಸಿದ್ದಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ.
ಯುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.